ಧರ್ಮಸ್ಥಳದಲ್ಲಿ ಅನೇಕ ಸಾವು ಪ್ರಕರಣಗಳನ್ನು ಅದನ್ನ ಮಾತಾಡಲ್ಲ ಅದೇನು ಅದು ಮಾತಾಡಕ್ ಹೋದ್ರೆ ಯಾರು ವಿಚಾರ ಮಾತಾಡಬೇಕಲ್ಲ ತಮ್ಮ ಒಬ್ಬರ ನಾಯಕರಾಗಿ ಇವತ್ತವರೆಗೂ ಮಾತಾಡೇ ಇಲ್ಲ ಜನರಿಗಾಗಿ ಸದಾ ಇಲ್ಲ ಕರ್ನಾಟಕ ನಾವು ನಿಜ ಇವತ್ತವರೆಗೂ ನಾನು ಈ ವಿಚಾರಗಳನ್ನ ಮಾತಾಡಿಲ್ಲ ಅದೆಲ್ಲ ಅದನ್ನ ಮಾತಾಡಕ್ಕೆ ಕೆಲವರು ಇದ್ದಾರೆ ಅವ್ರು ಮಾತಾಡ್ಲಿ ನಮ್ಮ ಮುದೇರಿದ್ರು ಕನ್ನಡ ಕರ್ನಾಟಕ ರಾಜ್ಯದ ಬೆಳವಣಿಗೆ ರಾಜ್ಯ ಅದು ಇದು ನಾನು ಯಾಕೆ ಅದಕ್ಕೆ ಲಕ್ಕೆ ಹಾಕಿ ಪ್ರತಿಯೊಂದು ಅನ್ಯಾಯದ ಪ್ರಶ್ನೆ ಮಾಡ್ತೀರಾ ಯಾರಿಗೂ ಕೂಡ ಇಲ್ಲ ಇಲ್ಲ ಅದೆಲ್ಲ ಪ್ರಶ್ನೆ ಈಗ ಒಂದಕ್ಕೊಂದು ಇದ್ರ ಮೇಲೆ ಪ್ರಶ್ನೆ ಬೆಳೆಸೋದು ಬೇಡ ಗೊತ್ತಾಯ್ತಾ ಈಗಾಗಲೇ ಸರ್ಕಾರ ಅವ್ರೇನ್ ತಿರ್ಮ ಅವ್ರು ಹೇಳ್ತಾರೆ ಮಿಕ್ಕೋರು ಹೇಳ್ತಾರೆ ನಾನು ಯಾವುದಕ್ಕೂ ಈ ವಿಚಾರ ನಮ್ಮದು ಭಾಳ ಮನೆಯಲ್ಲಿ ಗಂಡೆ ಹೆಣ್ತಿ ಜಗಳಾಡಿದ್ರೆ ಅದಕ್ಕೂ ಬನ್ನಿ ನಾವು ವಾಟಾಳ್ ನಾಗರಾಜ್ ಅವರಿಂದ ಹೋಗೋಕ್ಕಾಗಲ್ಲ ನಾವು ಅದನ್ನ ಈಗ ಸೌಜನ್ಯ ಆಗಲಿ ಅವರ ಅಮ್ಮ ಅಳೋದು ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅದು ಕನ್ನಡಿಗರಲ್ಲಿ ಹೃದಯ ಮಿಡಿಯುತ್ತೆ ಯಾಕಂದರೆ ನಮ್ಮ ನಮ್ಮ ನಾನು ನಿಮಗೆ ಯಾವ್ದು ನಿರ್ಲಕ್ಷ್ಯ ನಿಮಗೆ ನೀವು ನಿಮ್ಮ ಅಭಿಪ್ರಾಯ ಏನು ಬೇಕಾದರೂ ಹೇಳ್ಕೊಳ್ಳಿ ನಿಮ್ಮ ಪ್ರಶ್ನೆ ಏನಾದ್ರೂ ಇರಲಿ ನಾನು ಈ ವಿಚಾರದಲ್ಲಿ ಖಂಡಿತ ನಾನು ಮಾತನಾಡುವುದಿಲ್ಲ